ಓಕೆ, ನೆಕ್ಸ್ಟ್ ಬನ್ನಿ.
ಅಮ್ಮ ವೀಣಮ್ಮ, ನಿಮ್ ದೊಡ್ಡಪ್ಪ ದೊಡ್ಡಮ್ಮನೆಲ್ಲ ಕರಿಯೇ.
ವೀಣಾ, ಆಯ್ತಲ್ವಾ?
ಹ್ಞೂ ರೀ ಆಯ್ತು, ನಿಮ್ಮ ಅತ್ತೆನ ಕಳ್ಸೋಗ್ರಿ.
ಮಂಗಳ, ನೆಂಟ್ರೆಲ್ಲ ಅವರೇ ಕಳಿಸ್ಕೊಡ್ತೀನಿ, ತೆಗೆಸ್ಕೊಂಬರೆಲ್ಲ ತೆಗೆಸ್ಕೊಂಬಿಡ್ಲಿ.
ಹ್ಞೂ ಆಯ್ತು ಹೋಗ್ರಿ. ಪ್ರೇಮಿಳಮ್ಮ ಸವಿತಮ್ಮೆಲ್ಲ ಬತ್ತೀವಿ ಅಂತಂದ್ರೆ ಮುಗ ಎತ್ಕೊಂಡು ಕೂತಿದ್ರು ಕಣೆ ಅಲ್ಲಿ. ಬರ್ತಾರಿರತ್ತೆ. ಲೇ ಮಂಜಣ್ಣ, ಆ ಪ್ರೇಮಿಳಮ್ಮ ಸವಿತಮ್ಮನೆಲ್ಲ ಕಳ್ಸೋಗ ಹೋಗಿ. ನಾನು ಎಲ್ಲರ ಜೊತೆ ಫೋಟೋ ತೆಗೆಸ್ಕೊಬೇಕು, ನಾನು ಇಲ್ಲೇ ನಿಂತ್ಕೊಂತೀನಿ, ಎಲ್ಲೂ ಹೋಗಲ್ಲ. ಎಲ್ಲ ಇವನ ತಗ್ಸ್ಕೊಂಬಿವಂತೆ ಹೋಗ ಕೂಗ್ ಬಾ. ಲೇ ಪ್ರೇಮಿಳಮ್ಮ ಬಾರ ಇಲ್ಲಿ. ಬಿಟ್ಟೆಮ್ಮ ಹಂಗೆ ನಿಮ್ಮ ಮನೆಯ ನಿಮ್ಮ ಮತ್ಕೆ ಅಲ್ಲೇ ಕೂಕೊಂಡವ್ರು ನೋಡ್ರಿ, ಕರೀರಿ ಅವ್ರು ತೆಗ್ಸ್ಕೊಂಬ್ಲಿ. ಅಜ್ಜಿಗೂ ಕರ್ಕ ಬಂದು ತೆಗ್ಸಮ್ಮ, ನೀನೇನೆ ತೆಗ್ಸ್ಕೊಂಬಲ್ಲೇನಿಲ್ಲ ಅಜ್ಜಿ. ಹ್ಞೂ ನಾನು ಕರ್ಕ ಬರ್ತೀನಿ ಹೇಳಮ್ಮಯ್ಯ. ಜೈ, ನಿಮ್ಮ ಅಪ್ಪ ಅಮ್ಮನು ಕರ್ದ್ಬಿಡು, ಎಲ್ಲರೂ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ ಸರಿ ವೀಣಾಕ, ಐಶುಗೆ ಹೇಳಿದ್ದೀನಿ ಕಳಿಸ್ಕೊಡ್ತಾಳೆ.
ವೀಣಮ್ಮ ನೀನೇ ಒಂದ್ ಮಾತು ಕರಿ ಹೋಗಿ, ಆಮೇಲೆ ನಮ್ಮನ್ನ ಕರ್ದಿಲ್ಲ ಅನ್ಕೊಂತಾರೆ.
ಅಯ್ಯೋ ಆಂಟಿ, ಆ ಥರ ಎಲ್ಲ ಏನು ತಿಳ್ಕೊಳ್ಳಲ್ಲ ಬಿಡಿ, ಬರ್ತಾರೆ.
ಹೆಂಗನ ಆಗ್ಲಪ್ಪ, ಎಲ್ಲರೂ ತೆಗ್ಸ್ಕೊಂತಿದ್ದೀವಿ ನಮ್ಮ ಕಡೆಯವರೆಲ್ಲಾನು, ನಿಮ್ ಕಡೆ ಎಲ್ಲ ತೆಗೆಸ್ಕೊಂಡ್ರಿ?
ಹ್ಞೂ, ಎಲ್ಲ ತೆಗೆಸ್ಕೊಂಡಿದ್ದಾರೆ ಆಂಟಿ.
ಆಮೇಲೆ ನಿಮ್ಮ ಅಕ್ಕಯ್ಯ ನಿಮ್ಮ ಅಕ್ಕಯ್ಯನ ಮಗ ಎಲ್ಲ ತೆಗ್ಸ್ಕೊಳ್ರಪ್ಪ.
ಹ್ಞೂ ಹ್ಞೂ ಆಂಟಿ, ತೆಗೆಸ್ಕೊತೀವಿ.
ಬಿಟ್ಟೆಮ್ಮ ಬರ್ರಿ, ನಮ್ದಾಯ್ತನ ಹೋಗಣ. ಹ್ಞೂ ನಡೀರಿ ಬಿಟ್ಟೆಮ್ಮ. ಶೋಭಾ, ಏನನ್ನ ತಿಂದಿದ್ದೆ ಇಲ್ಲ ಒಟ್ಟಿಗೆ? ಹ್ಞೂ ಅತ್ತೆ, ಟಿಫನ್ ಮಾಡಿದ್ವಿ, ಊಟ ಮಾಡಬೇಕು. ವೀಣಮ್ಮ ಮತ್ತೇನನ್ನ ಜ್ಯೂಸ್ ಗೀಸ್ ತಂದ್ಕೊಡಿ. ಹ್ಞೂ ಆಯ್ತು ಆಯ್ತು, ತಂದ್ಕೊಡ್ತೀನಿ.
ಪುಟಮಿ, ನಾನು ಹೋಗಿರ್ತೀನಿ ಬಾ.
ಎತ್ತು ಹೋಗ್ಬಿಡ ಕಣಜ್ಜ, ಎಲ್ಲ ಒಂದೇ ಕಿತ್ತ ಒಟ್ಟಿಗೆ ಊಟಕ್ಕೆ ಕೂಕೊಂಬಿಡನಿ.
ಏ ಇನ್ನೆಲ್ಲೋಗ್ಲು ಪುಟಮಿ, ಎಲ್ರಿಗೂ ಊಟ ಬಡಿಸ್ತಿರ್ತೀನಿ ಬಾ. ಅಂಕಲ್ ನೀವೇನು ಟೆನ್ಷನ್ ಮಾಡ್ಕೊಂಬೇಡಿ, ಊಟಕ್ಕೆ ಬಡ್ಸೋಕೆ ಎಲ್ಲರೂ ಇದ್ದಾರೆ, ಊಟ ಬಡಿಸ್ತಾರೆ, ಆರಾಮಾಗಿ ಕೂತ್ಕೊಂಡು ಊಟ ಮಾಡಿ. ಇರಲಿ ಬಿಡಪ್ಪ, ಸುಮ್ಮನೆ ಕೂತ್ಕೊಂಡು ಏನು ಮಾಡ್ತಿ, ಅಲ್ಲಿ ಅಡುಗೆ ಮನೆ ತೆಗೇನು ಕೆಲಸ ನೋಡ್ಕೊಂತೀವಿ, ನೀವೆಲ್ಲ ತೆಗೆಸ್ಕೊಳ್ರಿ ಫೋಟೋಗಳ್ನ. ಆಗಲ್ಲ, ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ, ರೆಸ್ಟ್ ಮಾಡಿ, ಎಲ್ಲರೂ ಬರ್ತಾ ಇರ್ತಾರೆ, ಮಾತಾಡಿಸಿ. ಹ್ಞೂ ಆಗ್ಬೋದು ಹೇಳಪ್ಪ. ಬಾರ್ಲೆ ಪುಟಮಿ, ಕೂತ್ಕೊಂಡಿರ್ತೀನಿ ಅಲ್ಲಿ.
ಹ್ಞೂ ಹ್ಞೂ ನಡಿಯಜ್ಜ, ಹಂಗೆ ಪ್ರೇಮಿಳಮ್ಮನ್ ಕಳಿಸು ಬಿರಿನ.
ಈ ಪ್ರೇಮಿಳ ಮೇಲ್ ಕೂಕೊಂಡವಳೆ ಏನು ಎಲ್ಲಿ ಹುಡ್ಕ್ಬೇಕಾ ನಾನು?
ಸೋಬಿ ಚಂದ ಕಾಣಿಸ್ತಾ ಇದೆಯಾ ಕಣೆ ಈ ಡ್ರೆಸ್ನಾಗೆ? ಹ್ಞೂ ಕಣ್ಬಿಟ್ಟೆಮ್ಮ, ಬೋಲ್ ಚಂದ ಕಾಣಿಸ್ತಾಳೆ.
ಏನತ್ತೆ ನೀವು ಬರೀ ನಿಮ್ಮ ಮಗಳಿಗೆ ಮಾತ್ರ ಹೇಳ್ತಾ ಇದ್ದೀರಾ, ನಿಮ್ಮ ಅಳಿಯ ಕಾಣಿಸ್ತಾ ಇಲ್ವಾ?
ಅಯ್ಯೋ ಹೇಳಪ್ಪ ಜಯಕುಮಾರ, ನೀನ್ ಚೆನ್ನಾಗ್ ಕಾಣಿಸಲ್ವಿ? ಹ್ಮ್ ನೀನ್ ಎಂತ ಬಟ್ಟೆ ಹಾಕೊಂಡ್ರು ಚೆನ್ನಾಗ್ ಕಾಣಿಸ್ತಿ. ಓ ನಮ್ ಸೋಬಿನೇ. ನೀನೇ ನಮ್ಮ ಹಿಂಗೆ ಹೇಳ್ತಾ ಇದ್ಯಾ, ನಾನು ಯಾವ ಡ್ರೆಸ್ ಹಾಕೊಂಡ್ರು ಚೆನ್ನಾಗ್ ಕಾಣಿಸಲ್ವಾ? ಸುಮ್ನೆ ಹೇಳ್ದೆ ಅಮ್ಮಯ್ಯ, ಇಬ್ರು ಚಂದ ಕಾಣಿಸ್ತಾ ಇದ್ದೀರ ಹೇಳು. ಓ ಇವಳೇನೇನು ನಿನ್ ಸೊಸೆ? ಹ್ಞೂ ಕಣತ್ಕೆ, ನೋಡು ಎಲ್ಲ ಅವರೇ, ಆ ಕಡೆ ಈ ಕಡೆ ನಿಂತಿರೋರು ಅವರು ಬೀಗ್ರು, ಅವ್ರಮ್ಮ ಎಲ್ಲ ಅಲ್ಲೇ ಅವ್ರು ನೋಡು.
ಲಕ್ಷ್ಮಿ, ಯಾರಿವ್ರು? ಲಲಿತಕ್ಕ ಇವರು ನಮ್ಮ ಮೈದ್ನ ಹೆಂಡತಿ. ಅವರು ನಮ್ಮೂರ ನಮ್ಮ ಫ್ರೆಂಡ್ ಅವರು, ವಸಂತಿ ಅಕ್ಕ ಅಂದ್ಬಿಟ್ಟು ಉಮಾ ಮತ್ತೆ ಅವಳು ಅನು, ಮೂರು ಜನನು ಬಂದವ್ರಿ. ಓ ಹೌದೇನು, ಹಂಗಾರೆ ಊರಿಂದ ಬಂದ್ರಿ. ನಿಮ್ಮ ಮೈದ್ನ ಹೆಂಡ್ತಿನೇ ಇವರು. ಪರವಾಗಿಲ್ವಿ. ಏನಮ್ಮ ನಿನ್ನ ಹೆಸರು? ಅಕ್ಕ, ನನ್ನ ಹೆಸರು ಜಾನಕಿ ಅಂತ. ಓ ಹೋಗ್ಯಾಳ, ಹಂಗಾರೆ ಊರಿಂದ ಬಂದ್ರೇನು, ಒಳ್ಳೇದೇ ಆಯ್ತು ಬಿಡು. ಓ, ಲಕ್ಷ್ಮಿ, ನಿಮ್ಮ ಫ್ರೆಂಡ್ ಎಲ್ಲ ಬಂದಿದ್ದಂಗ ಅವರಲ್ಲಿ. ಹ್ಞೂ ಪ್ರೇಮಿಳಕ್ಕ, ಊರಾಗೆ ನನಗೂ ಪರಿಚಯನೇ. ನಮ್ಮ ಜಾನಕಿನ ನೋಡ್ರಿ, ಸ್ಯಾನೆ ಪರಿಚಯ ಮಾಡ್ಕೊಂಬಿಟ್ಟು ಫ್ರೆಂಡ್ ಮಾಡ್ಕೊಂಬಿಟ್ಟವ್ರಿ. ನಮ್ಮೂರಾಗ ಮದ್ವೆ ಅಂದಿದ್ಕೆ ಬಂದವ್ರಿ. ಹೋಗ್ಲಿ ಬಿಡೆ, ಒಳ್ಳೇದೇ ಆಯ್ತು. ಆ, ಬರ್ರಮ್ಮ, ಚೆನ್ನಾಗಿದ್ದೀರಾ? ಹ್ಞೂ ಅಕ್ಕ, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ ನಮ್ಮ, ಚೆನ್ನಾಗಿದ್ದೀವಿ. ಊಟ ಮಾಡಿದ್ರಾ? ಇನ್ನೂ ಇಲ್ಲ ಅಕ್ಕ, ಊಟ ಮಾಡಬೇಕು ಇವಾಗ. ನಮ್ದು ಇನ್ನೂ ಇಲ್ಲ ನಮ್ಮ, ಈಗ ಮಾಡಬೇಕು. ನಮ್ದು ಲಲಿತ ಮೇನೆ ಇವತ್ತು ವಾರ ಮಾಡ್ತಿದ್ಲು, ಹಂಗಾಗಿ ಇವತ್ತು ಖಾರ ಪರ ಏನು ತಿಂಬಲ್ಲ ಯಮ್ಮ. ಅದಕ್ಕೆ ಸಿಹಿ ಅಡ್ಗೆ ಏನನ ಮಾಡೋರ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಪರವಾಗಿಲ್ಲ, ಸಿಹಿ ಅಡ್ಗೆ ಎಲ್ಲ ಮಾಡಿಸ್ಬಿಟ್ಟವ್ರೆ. ಒಬ್ಬಟ್ಟು, ಆಮೇಲೆ ವಡೆ, ಬೋಂಡ, ಆ, ಜಾಮೂನ್ ಎಲ್ಲ ಮಾಡಿಸ್ಬಿಟ್ಟವ್ರೆ. ಈ ಪ್ರಮೀಳಕ್ಕ, ಜಯಕುಮಾರ್ ಅಜ್ಜಿ ಮೊದ್ಲೇ ಹೇಳಿದ್ರು, ಖಾರದ ಊಟ ಮಾಡದೇ ಇರೋರ್ಗೆ ಸಿಹಿ ಅಡ್ಗೆನೂ ಇರ್ತತೆ, ಆ, ಊಟ ಮಾಡದೇ ಇರೋರ್ನ ಕರ್ಕೊಂಬರ್ರಿ, ಸಿಹಿ ಅಡ್ಗೆ ಊಟ ಇರುತ್ತೆ, ಆ, ಊಟ ಮಾಡ್ಕೊಂಡು ಹೋಗ್ಲಿ ಅಂತಾನ. ಹ್ಞೂ ಕಣೆ ಅಮ್ಮ, ಅದಕ್ಕೆ ನಾನು ಆ ಹುಡ್ಗನ್ ತಗೊಂಡು ಒಬ್ಬಟ್ಟು ಇಸ್ಕೊಂಡ್ ತಿಂದೆ, ಚಂದಕ್ಕಿತ್ತು. ಇನ್ನೇನು ಒಂದಕ್ಕಿಂತ ಊಟ ಮಾಡ್ಕೊಂಡೆ ಹೋಗೋಣ, ಫೋಟೋ ತೆಗ್ಸ್ಕೊಂಬಕ್ಕೆ ಅನ್ಕಂಡು ಅಷ್ಟೊತ್ತಿಗೆ ನೀವು ಬಂದೇ ಬಿಟ್ರಿ. ಬ್ಯಾಡ ನಡಿಯ ಪ್ರೇಮಿಳಮ್ಮ, ಆ ಪುಟ್ಟಕ್ಕ ಕಾಯ್ತಾವಳೆ, ನಲ್ಲಿ ಹೋಗಿ ಫೋಟೋ ತೆಗ್ಸ್ಕೊಬರೋಣ ಮೊದ್ಲು. ಬರ್ರಿ ಎಲ್ಲರೂ ಒಂದೇ ಕಿತ್ತ ತೆಗಿಸ್ಕೊಂಬನ, ಒಂದೇ ಕಿತ್ತ ಊಟಕ್ಕೆ ಬರೋಣ. ಆಗ್ಲಾಗ್ಲೇ ಯಾಕೆ ಒಬ್ಬೊಬ್ರೇನೆ? ಇನ್ನ ಗಂಡಿನ ಕಡೆಯವರೆಲ್ಲ ಬರೋದ್ರಾಗ ಯಾವ್ರೇ ಅವರು ಫೋಟೋ ತೆಗಿಸ್ಕೊಂಡ್ರು ತೆಗಿಸ್ಕೊಂಡ್ಲಿ. ಅಯ್ಯೋ, ನಿಮ್ ಬಸ್ ಬರೋದ್ಕಿಂತ ಮೊದ್ಲಾಗಿ ಇನ್ನ ಊರಿಗೆ ಮುಂದಾಗ ಮಸ್ತಾಗಿ ಬಂದಿದ್ರು ಗಂಡಿನ ಕಡೆಯವರು ಎಲ್ಲ, ಅವರೇ ತೆಗ್ಸ್ಕೊಂತಿರೋದು. ನಿಮ್ ಬಸ್ಸೇ ಯಾಕೆ ಈಟೊತ್ತಾಯ್ತಪ್ಪ ಹೇಳತ್ತ. ಪರವಾಗಿಲ್ಲ ಬಿಡು ಪ್ರಮೀಳಕ್ಕ, ನಿಧಾನಕ್ಕೆ ಬಂದ್ರು ಟೈಮಿಗೆ ಸರಿಯಾಗಿ ಬಂದಿದ್ದೀವಲ್ಲ. ಅಲ್ಲ, ನೀವೇನ್ ಲೇಟಾಗಿ ಬಂದಿದ್ರಿ ಏನ್ ಚಿಂತೆ ಇರ್ತಿರಲ್ಲ ಬಿಡು, ಎಣ್ಣಮ್ಮ ಇಲ್ಲೇ ಇತ್ತು, ಹ್ಮ್, ನಾವೆಲ್ಲ ಇಲ್ಲೇ ಇದ್ವಲ್ಲ. ಲಕ್ಷ್ಮಿ ಅಕ್ಕ ಬನ್ನಿ, ಫೋಟೋ ತೆಗೆಸ್ಕೊಂಡ್ ಬಂದು ಆಮೇಲೆ ಊಟ ಮಾಡೋಣ. ಹ್ಮ್ ನಡಿ ಜಾನಕಿ, ಹಂಗೆ ನಿಮ್ಮ ಯಜಮಾನಪ್ಪನು ಕರೆದ್ಬಿಡು ಫೋಟೋ ತೆಗೆಸ್ಕೊಂಬತ್ತಕ್ಕೆ. ಹ್ಮ್ ಆಯ್ತಕ್ಕ, ಬನ್ನಿ.
ಮೇಡಮ್, ಎಲ್ಲರೂ ಕ್ಯಾಮ್ರಾ ನೋಡಿ ಸ್ಮೈಲ್ ಮಾಡಿ ಪ್ಲೀಸ್.
ಸರಿ ಬನ್ನಿ, ಎಲ್ಲರೂ ಊಟಕ್ಕೆ ಹೋಗೋಣ. ಶೋಭಾ, ಊಟಕ್ಕೆ ಹೋಗ್ತೀವಿ ಕಣಮ್ಮ ನಾವು. ಹ್ಮ್ ಲಕ್ಷ್ಮಿ ಅಕ್ಕ, ಊಟ ಮಾಡಿ, ಎಲ್ರಿಗೂ ಊಟ ಮಾಡಕ್ಕೆ ಹೇಳಿ. ಏ ಪ್ರೇಮಿಳಮ್ಮ, ಗಿಫ್ಟ್ ತಂದಿದ್ದಲ್ಲ ಕೊಡೋದಲ್ವೇನಿ? ಹೂ ಕಣೆ ಲಲಿತಮ್ಮ, ಅಲ್ಲೇ ಐತಿ, ಹೇಳೋದಲ್ವೇ ತಕಬತ್ತೈತೆ.
ಪರವಾಗಿಲ್ಲ ಬಿಡಿ ಅಕ್ಕ, ಊಟ ಮಾಡಿನೇ ತೊಗೊಂಬಂದು ಕೊಡಿ.
ಹ್ಞೂ ಆಯ್ತು ಹೇಳಪ್ಪ.
ಆದರೆ ಪ್ರಮೀಳಕ್ಕ, ನಿಮ್ಮ ಜೊತೆ ನಾನು ಮಾತಾಡಬೇಕು, ಸ್ವಲ್ಪ ಟೈಮ್ ಸಿಕ್ಕಾಗ ಮಾತಾಡ್ತೀನಿ.
ಏನಪ್ಪ ಜಯಕುಮಾರ, ನನ್ನ ಜೊತೆ ಮಾತಾಡ್ಬೇಕಾ? ಹೇಳಪ್ಪ ಏನಂತ?
ಏನಿಲ್ಲ, ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕು ಬಿಡಿ ನಿಮ್ಮ ಜೊತೆ.
ಓ ಜಯಕುಮಾರ ಹಿಂಗೆ ಹೇಳ್ತಾವನೆ ಅಂದ್ರೆ ಈ ಪ್ರೇಮಿಳಮ್ಮ ಏನೋ ಕಿತಾಪತಿ ಮಾಡವಳೆ ಅಂತಾನೆ. ಸುಮ್ಕಿರಲ್ಲ ಲಲಿತಮ್ಮ, ನಾನೇನ್ ಮಾಡಕ್ ಹೋಗ್ಲಿ.
ಸರಿ, ಊಟ ಮಾಡ್ಕೊಂಡು ಬನ್ನಿ ಅಕ್ಕ, ಮಾತಾಡೋಣ, ಓಕೆನಾ?
ಹಂಗಲ್ಲ ಜಯಕುಮಾರ, ಎಂಗೇಜ್ಮೆಂಟ್ನಾಗೆ ನಾನು ಕಾರ್ದ ಒಬ್ಬಟ್ಟಿಕ್ಕಿದ್ದೆ ಅಂತ ಹೇಳ್ಬಿಟ್ಟು ಏನೋ ಕಾರ್ ಗೀರ್ದ ಒಬ್ಬಟ್ಟು ಏನಾದ್ರು ರೆಡಿ ಮಾಡ್ಸಿದೀಗ? ನಾನೇನು ಒಬ್ಬಟ್ಟು ಗಿಬ್ಬಟ್ಟು ಏನು ಮುಟ್ಟಲ್ಲ. ಹ್ಞೂ ನಾನು ಏನಿದ್ರು ಕೋಳಿ ಕೋಳಿ ತಿಂಬೋಣ ನಾನು.
ಪ್ರಮೀಳಕ್ಕ, ಕೋಳಿ ಸಾಂಬಾರಿಗೆ ಸಕ್ಕರೆ ಹಾಕ್ಸಿದ್ದೀನಿ ಹೋಗಿ.
ಏ ಜಯಕುಮಾರ, ಏನಪ್ಪ ಹಿಂಗೆ ಹೇಳ್ತೀನಿ ನೀನು? ಅಯ್ಯಪ್ಪ, ಆಮೇಲೆ ನನಗೆ ಏನೋ ಸಪ್ರೇಟಾಗಿ ಮಾಡ್ತಿದ್ದೀಯೇನೆ? ನಾನೇನು ಉಂಬೋದೇ ಇಲ್ಲ ಅಷ್ಟೇ.
ಏ ಆ ಥರ ಎಲ್ಲ ಏನು ತಿಳ್ಕೊಬೇಡಿ, ನಿಜವಾಗ್ಲೂ ಏನೂ ಹಾಕ್ಸಿಲ್ಲ, ಹೋಗಿ ಅಕ್ಕ ಊಟ ಮಾಡಿ ಆರಾಮಾಗಿ.
ಸರಿ ಆಯ್ತು ಬಿಡು, ಸಕ್ಕರೆ ಅಲ್ದಿದ್ರೆ ಬೆಲ್ಲನೇ ಹಾಕ್ಸು, ನಾನೇನು ಕೋಳಿ ತಿಂಬೋದೆ ತಿಂಬೋದೆ. ಹೂನ್ ಹೇಳೆ ಪ್ರೇಮಿಳಮ್ಮ, ಅದು ಒಂಥರ ವೆರೈಟಿನೇ ನಿನಗೆ ಅಲ್ವೇ? ನಿನ್ಗೆ ಇಟ್ಟು ಸಿಕ್ಕಿದೆ ಸಾಕು ಕಣೆ ಗೋಳಿ ಕಮಕಿ. ಸರಿ ನಡೀರಮ್ಮ, ಊಟ ಮಾಡೋದು ನಡೀರಿ.
ಐಶು.
ಹಾ ಹೇಳಿ.
ಐಶು, ಎಷ್ಟೊತ್ತಿಂದ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ, ನೀನು ಒಂದು ಸರಿನೂ ತಿರುಗು ನೋಡ್ತಾ ಇಲ್ವಲ್ಲ ಯಾಕೆ?
ಸರಿ ಇವಾಗ ಮಾತಾಡ್ತಾ ಇದ್ದೀನಲ್ವಾ, ಏನು ಮಾತಾಡಬೇಕು ಹೇಳಿ ಬೇಗ.
ಐಶು, ನೀನು ಹಿಂಗೆ ಹೋಗ್ತಾ ಇದ್ರೆ ನಾನು ಏನು ಮಾತಾಡಲಿ ಹೇಳು?
ನೋಡಿ, ಈ ಥರ ಎಲ್ಲ ನಿಂತ್ಕೊಂಡು ಮಾತಾಡೋದು ನಮ್ಮ ಮನೆಯವ್ರು ಯಾರಾದರೂ ನೋಡಿದ್ರು ಅಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ನಿಮಗೂ ತೊಂದರೆ ನನಗೂ ತೊಂದರೆ.
ಐಶು, ಏನೂ ಆಗಲ್ಲ, ನಾನು ಮದುವೆಗೆ ತಾನೇ ಬಂದಿದ್ದೀನಿ, ಆ ಥರ ಎಲ್ಲ ಏನೂ ಆಗಲ್ಲ, ಆರಾಮಾಗಿರು.
ನೋಡಿ, ಏನೇನೋ ಮಾತಾಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಏನು ಮಾತಾಡಬೇಕು ಅಂತ ಇದ್ದೀರಾ ಅದನ್ನ ಮಾತಾಡಿ.
ಐಶು, ನಾನು ಏನು ಮಾತಾಡಬೇಕು ಅಂತ ಇದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ?
ನೋಡಿ, ನೀವೇನು ಮಾತಾಡಬೇಕು ಅಂತ ಇದ್ದೀರಾ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಸುಮ್ಮನೆ ನನಗೆ ತೊಂದರೆ ಕೊಡಬೇಡಿ. ಈ ಥರ ಎಲ್ಲ ನಿಂತ್ಕೊಂಡು ಮಾತಾಡೋದು ನಮ್ಮ ಮನೆಯವ್ರು ನೋಡಿದ್ರೆ ನನಗೆ ನಿಜವಾಗ್ಲೂ ತೊಂದರೆ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ.
ಅದು ಐಶು, ನಿಜವಾಗ್ಲೂ ನಾನು ನಿನ್ನ ಜೊತೆ ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕಾಗಿತ್ತು.
ಏನು ನನ್ನ ಜೊತೆ ಪರ್ಸ್ನಲಾಗಿ ಮಾತಾಡಬೇಕಾ? ನನ್ನ ಜೊತೆ ಪರ್ಸ್ನಲಾಗಿ ಮಾತಾಡೋಂಥದ್ದು ಏನಿದೆ ನಿಮಗೆ?
ಹೇಳುದ್ನಲ್ವಾ ಪರ್ಸ್ನಲಾಗಿ ಮಾತಾಡಬೇಕು ಅಂತ.
ನೋಡಿ, ಏನೋ ನಮ್ಮ ಅಣ್ಣನ ಫ್ರೆಂಡು ಅಂತ ಐದು ನಿಮಿಷ ನಿಮ್ಮ ಜೊತೆ ನಿಂತ್ಕೊಂಡು ಮಾತಾಡಿದೆ ನಾನು, ಆದರೆ ನೀವೇನು ಪರ್ಸನಲಾಗಿ ಮಾತಾಡ್ತಾ ಇದ್ದೀರಾ ನನಗೆ ಅರ್ಥ ಆಗ್ತಾ ಇಲ್ಲ. ಏನೇ ಇದ್ರೂ ಈಗಲೇ ಹೇಳಿ.
ಅದು ಐಶು, ನಿನ್ನ ಫೋನ್ ನಂಬರ್ ಬೇಕಾಗಿತ್ತು.
ಏನೋ ನನ್ನ ಫೋನ್ ನಂಬರಾ? ನನ್ನ ಫೋನ್ ನಂಬರ್ ನಿಮ್ಗೆ ಯಾಕೆ?
ಪ್ಲೀಸ್ ಐಶು, ಇಲ್ಲ ಅನ್ಬೇಡ, ಫೋನ್ ನಂಬರ್ ಕೊಡು.
ಸಾರಿ, ಆ ಥರ ಎಲ್ಲ ಕೊಡೋಕ್ಕಾಗಲ್ಲ.
ಐಶು ಪ್ಲೀಸ್, ಇಲ್ಲ ಅನ್ಬೇಡ, ಫೋನ್ ನಂಬರ್ ಕೊಡು. ಮತ್ತೆ ಇವಾಗ ಹೋದೆ ಅಂದರೆ ನೀನು, ನಾನು ತುಂಬ ಪ್ರಯತ್ನ ಪಡಬೇಕಾಗ್ತದೆ ಮತ್ತೆ ನೀನು ಮೀಟ್ ಮಾಡಬೇಕು ಅಂದರೆ. ಪ್ಲೀಸ್ ಐಶು, ಏನೇ ಇದ್ರೂ ನಾನು ಫೋನಲ್ಲಿ ಹೇಳ್ತೀನಿ ನಿನಗೆ, ಪ್ಲೀಸ್ ನನಗೆ ನಂಬರ್ ಕೊಡು.
ಸಾರಿ, ನಿಮಗೆ ನನ್ನ ಜೊತೆ ಮಾತಾಡೋಕೆ ಏನಾದರೂ ಇರ್ಬೋದೇನೋ, ಬಟ್ ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಏನೂ ಇಲ್ಲ, ಗೊತ್ತಾಯ್ತಾ? ಆ ಥರ ಎಲ್ಲ ನಾನು ಫೋನ್ ನಂಬರ್ ಕೊಡೋಕ್ಕೋಗಲ್ಲ. ಏನಿದ್ರು ನಮ್ಮ ಅಣ್ಣನ ಹತ್ರ ಮಾತಾಡಿ, ಸರಿನಾ?
ಐಶು ಪ್ಲೀಸ್ ನಿಂತ್ಕೋ. ಮಧು, ಏನು ಮಾಡ್ತಾ ಇದೀಯಾ ಇಲ್ಲಿ? ಅದು ಏನಿಲ್ಲ ಮಗ. ನನ್ನ ಹತ್ರನೇ ಸುಳ್ಳು ಹೇಳ್ಬೇಡ, ಐಶು ಹತ್ರ ಏನು ಮಾತಾಡ್ತಾ ಇದ್ದೆ? ಪ್ಲೀಸ್ ಕಣೋ ಕಿರಣ್, ಏನು ಮಾತಾಡಬೇಡ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ನೋಡು ಮಧು, ಐಶು ಮನೆ ಪರಿಸ್ಥಿತಿ ಏನು ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತಿದೆ, ಗೊತ್ತಾಯ್ತಾ? ಅದರಲ್ಲೂ ಅವ್ರ ಅಮ್ಮ ತುಂಬಾ ಸ್ಟ್ರಿಕ್ಟು, ಅರ್ಥ ಮಾಡ್ಕೊ. ಏನೇ ಇದ್ರೂ ಕೂಡ ನನ್ನ ಹತ್ರ ಮುಚ್ಚು ಮರೆ ಮಾಡೋಕೆ ಹೋಗ್ಬೇಡ. ಲೋ ಮಗ, ಇದನ್ನೆಲ್ಲ ನನಗೆ ಯಾಕೆ ಹೇಳ್ತಾ ಇದ್ಯಾ? ನನಗೂ ಗೊತ್ತಿದೆ ಬಿಡು. ಮತ್ತು ಐಶು ಹತ್ರ ಪರ್ಸ್ನಲಾಗಿ ಮಾತಾಡೋ ಅಂಥದ್ದು ಏನಿತ್ತು ನಿನಗೆ? ಬೆಳಗಿಂದ ಒಂಥರ ಇದೆಯಾ ನೀನು, ಮತ್ತೆ ಐಶು ಜೊತೆ ಮಾತಾಡೋಕ್ಕೆ ತುಂಬ ಟ್ರೈ ಮಾಡ್ತಾ ಇದೆಯಾ? ಹ್ಞೂ, ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ ನಿನಗೆ. ಏನು ಅಂತ ವಿಷಯ ಹೇಳು. ಏನೂ ಇಲ್ಲ ಅಂತ ಹೇಳಿದ್ನಲ್ಲ ಮಗ. ನೋಡು ಮಧು, ನಾನೇನು ಚಿಕ್ಕ ಹುಡುಗ ಅಲ್ಲ, ನನಗೂ ಎಲ್ಲ ಅರ್ಥ ಆಗುತ್ತೆ. ಏನೂ ಇಲ್ಲ ಅಂದರೆ ಒಳ್ಳೇದೇ, ಬಟ್ ಏನಾದರೂ ಇದ್ದರೆ ಸುಮ್ಮನೆ ಪ್ರಾಬ್ಲಮಲ್ಲಿ ಸಿಗಾಕೊಂತೀಯ. ಏನೇ ಇದ್ದರೂ ಹೇಳಿಬಿಡು.
ಅದು ಏನಿಲ್ಲ ಮಗ, ಐಶು ಹತ್ರ ನಂಬರ್ ಕೇಳ್ತಾ ಇದ್ದೆ ಅಷ್ಟೇ. ಏನು ಫೋನ್ ನಂಬರಾ? ನಿನಗೇನಕ್ಕೆ ಬೇಕು ಅವಳ ನಂಬರು? ಇಷ್ಟಕ್ಕೂ ಫೋನ್ ನಂಬರ್ ವಿಷಯ ಬಿಡು, ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನೇ ಹೇಳು. ಏನಕ್ಕೆ ಅವಳ ಹತ್ರ ನಂಬರ್ ಇಸ್ಕೊತಾ ಇದೆಯಾ? ನೋಡು ಕಿರಣ್, ಈ ವಿಷಯನ ನಾನು ಯಾರ ಹತ್ರನೂ ಹೇಳ್ಕೊಂಡಿಲ್ಲ, ಇನ್ಕ್ಲೂಡಿಂಗ್ ಐಶುಗೂ ಕೂಡ ನಾನು ಹೇಳಿಲ್ಲ. ಇದೇ ಫಸ್ಟು ನಾನು ನಿನ್ಗೆ ಹೇಳ್ತಾ ಇರೋದು. ಐಶುನ ನನ್ನ ಮನಸ್ಸಲ್ಲೇ ತುಂಬ ಇಷ್ಟಪಡ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಅವಳ ಹತ್ರ ನಂಬರ್ ಕೇಳ್ತಾ ಇದ್ದೀನಿ. ಲೋ ಮಧು, ಏನೋ ಹೇಳ್ತಾ ಇದೀಯಾ ನೀನು? ನೀನು ನಿಜ ಹೇಳ್ತಾ ಇದೀಯೇನೋ? ಹ್ಞೂ ಮಗ, ನಿಜವಾಗ್ಲೂ ನಾನು ಐಶುನ ತುಂಬ ಇಷ್ಟಪಡ್ತಾ ಇದ್ದೀನಿ. ಆದರೆ ಅವಳಿಗೆ ಹೇಗೆ ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಲೋ ಮಧು, ಆ ಥರ ಬೀಳ್ಬೇಡ ಕಣೋ. ಅವ್ರ ಮನೇಲಿ ತುಂಬಾ ಸ್ಟ್ರಿಕ್ಟ್ ಇದ್ದಾರೆ, ಅರ್ಥ ಮಾಡ್ಕೊಳ್ಳೋ. ಜೈಗೇನಾದರೂ ಈ ವಿಷಯ ಗೊತ್ತಾಯಿತು ಅಂದರೆ ಅವ್ನು ನಿಜವಾಗ್ಲೂ ನಿನ್ನ ಫ್ರೆಂಡ್ಶಿಪ್ ಕಟ್ ಮಾಡ್ತಾನೆ, ಅರ್ಥ ಮಾಡ್ಕೊ. ನನಗೂ ಅದೇ ಮಗ ಭಯ ಆಗ್ತಾ ಇರೋದು. ಜೈ ಫ್ರೆಂಡ್ಶಿಪ್ ಕಳ್ಕೊಳಕ್ಕೆ ನನಗೂ ಇಷ್ಟ ಇಲ್ಲ, ಆದರೆ ಐಶುನ ಬಿಟ್ಟಿರೋಕ್ಕೆ ನನಗೂ ಆಗಲ್ಲ ಕಣೋ. ಆದರೆ ಐಶುಗೆ ವಿಷಯ ಏನೂ ಗೊತ್ತಿಲ್ವಾ? ಗೊತ್ತಿದೆ ಕಣೋ, ಎಲ್ಲ ಗೊತ್ತು ಅವಳಿಗೆ. ಸುಮ್ಮನೆ ನಾಟಕ ಮಾಡ್ತಾಳೆ ನನ್ನ ಹತ್ರ. ಅಲ್ಲ, ಇದೇ ಫಸ್ಟ್ ಟೈಮ್ ಮಾತಾಡ್ತಾ ಇದೆಯಾ ಅಂತ ಅನಿಸುತ್ತೆ. ಫಸ್ಟ್ ಟೈಮೇ ಕಣೋ ಮಾತಾಡ್ತಾ ಇರೋದು, ಆದರೆ ಅವಳು ನನ್ನನ್ನು ಇಷ್ಟಪಡ್ತಾ ಇದ್ದಾಳೆ ಅಂತ ನನ್ನ ಮನಸ್ಸು ಹೇಳ್ತಿದೆ. ಎಲ್ಲನೂ ನೀನೇ ನಿರ್ಧಾರ ಮಾಡಬೇಡ್ವು, ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಬೇಕಲ್ವಾ? ಏನೂ ಇಲ್ಲ ಮಗ, ಹೇಗಾದರೂ ಆಗಲಿ ಐಶುನ ನಾನು ಪಡ್ಕೊಂಡೇ ಪಡ್ಕೊತೀನಿ. ಐಶು ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ಅವಳು ನನ್ನ ನಂಬರ್ ಕೇಳ್ತಾ ಇದ್ದೀನಿ, ಅವಳು ಕೊಡ್ತಾ ಇಲ್ಲ. ಲೋ ಮಗ, ಐಶುನ ಪಡ್ಕೊಳ್ಳೋದಕ್ಕೋಸ್ಕರ ತುಂಬಾ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡ. ಯಾವುದಕ್ಕೂ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ಕಿರಣ್, ಏನು ಹೇಳ್ತಾ ಇದೀಯ ನೀನು? ಅದು ಹೇಗೆ ಬಿಡೋಕ್ಕಾಗುತ್ತೆ? ನಾನು ಐಶುನ ಇಷ್ಟಪಡ್ತಾ ಇದ್ದೀನಿ ಅಂತ ಅಂದಮೇಲೆ ಅದು ಹೇಗೆ ಬಿಡೋಕ್ಕಾಗುತ್ತೆ ಹೇಳು? ನೀನೊಬ್ಬ ಇಷ್ಟಪಟ್ಬಿಟ್ರೆ ಸಾಕೇನೋ, ಅವಳು ಇಷ್ಟಪಡೋದು ಬೇಡವಾ? ನಿಮ್ಮ ಮನೇಲೆಲ್ಲ ಇಷ್ಟಪಡೋದು ಬೇಡವಾ? ಅವ್ರ ಮನೆಯವರೆಲ್ಲ ಇಷ್ಟಪಡೋದು ಬೇಡವಾ? ಹ್ಞೂ ಮನೆಯವ್ರನ್ನೆಲ್ಲ ಒಪ್ಸೋ ಜವಾಬ್ದಾರಿ ನಂದು ಕಣೋ. ಆದರೆ ಮೊದಲು ಐಶು ನನ್ನ ಇಷ್ಟಪಡ್ತಾ ಇದ್ದಾಳಂತ ನಾನು ತಿಳ್ಕೊಬೇಕು. ಲೋ ಮಗ, ಅವಳು ಇನ್ನೂ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ ಕಣೋ. ನೀನು ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ. ಗೊತ್ತು ಕಣೋ, ಹಾಗಂತ ಇಷ್ಟಪಡೋದು ತಪ್ಪು ಅಂತ ಏನಾದರೂ ಹೇಳಿದ್ಯಾ? ಏನೋ ಅಪ್ಪ, ಜೈ ಹತ್ರ ಹುಷಾರಾಗಿರೋ, ಅವನು ಬೇರೆ ತಲೆ ಕೆಟ್ಟರೆ ಮನುಷ್ಯನೇ ಅಲ್ಲ. ಐಶುಗೋಸ್ಕರ ಏನು ರಿಸ್ಕ್ ಬೇಕಾದರೂ ನಾನು ತೊಗೊಳಕ್ಕೆ ರೆಡಿ ಇದ್ದೀನಿ ಕಣೋ. ಬಟ್ ಐಶು ನಾನು ಇಷ್ಟಪಡಬೇಕು ಅಷ್ಟೇ. ಸರಿ, ತುಂಬ ಹೊತ್ತಿಲ್ಲಿ ನಿಂತ್ಕೊಳ್ಳೋಕೆ ಹೋಗ್ಬೇಡ. ಸುಮ್ಮನೆ ಜೈ ಅಮ್ಮ ಏನಾದರೂ ನೋಡಿದ್ರೆ, ಎಲ್ಲದಕ್ಕಿಂತ ಇಂಪಾರ್ಟೆಂಟು ಜೈ ಅಮ್ಮನೇ ಕಣೋ. ಮೊದಲು ಅವ್ರು ಒಪ್ಪಬೇಕು, ಅವ್ರು ಒಪ್ತಾರೆ ಅನ್ನೋದೇ ನನಗೆ ಡೌಟು. ಸರಿ ಬಾ, ಮುಂದೆ ಏನಾಗುತ್ತೆ ನೋಡೋಣ. ಬಾರು, ಏನು ನೋಡ್ಕೊಂಡು ನಿಂತಿದ್ಯಾ? ಮಗ, ಹೇಗಾದರೂ ಮಾಡಿ ಫೋನ್ ನಂಬರ್ ಇಸ್ಕೊಡು, ನಾನು ಅವಳ ಹತ್ರ ಮಾತಾಡಬೇಕು. ಏನೋ ಮಧು ನೀನು, ಎಲ್ಲ ಪಟಪಟ ಅಂತ ಆಗೋ ಕೆಲಸನ ಇದು? ಹಾಂ, ಸಮಯ ಬೇಕು ಅದಕ್ಕೆಲ್ಲ, ನೀನು ತಾಳ್ಮೆಯಿಂದ ಇರಬೇಕು, ಸ್ವಲ್ಪ ಕಾಯಬೇಕು ನೀನು. ಈಗ ನೀನು ಹೇಳ್ದೆ ಅಂತ ನಾನೇನಾದರೂ ಹೋಗಿ ಅವಳ ಹತ್ರ ಫೋನ್ ನಂಬರ್ ಕೇಳಿದ್ದೀನಿ ಅಂದರೆ ಸೀದಾ ಹೋಗಿ ಅವ್ರ ಅಣ್ಣಂಗೆ ಹೇಳ್ತಾಳೆ ಅವಳು ಅಷ್ಟೇ. ಆಮೇಲೆ ನಿನ್ನಿಂದ ನಾನು ಕೂಡ ಬೈಸ್ಕೊಬೇಕಾಗುತ್ತೆ. ಏನೋ ಮಾಡೋಕ್ಕೋಗಿ ಏನೋ ಮಾಡಿಬಿಟ್ಟು ಆಮೇಲೆ ಸುಮ್ಮನೆ ಎಲ್ಲ ಸೀನ್ ಕ್ರಿಯೇಟ್ ಮಾಡಬೇಡ. ಬಾ ಹೋಗೋಣ ಇಲ್ಲಿಂದ. ಬಾರೋ ಹೋಗೋಣ. ನಾನು ನೋಡಿದ ಜಾಗದಲ್ಲಿ ಏನಾದರೂ ಬೇರೆ ಯಾರಾದರೂ ನೋಡಿದ್ರೆ ಏನು ತಿಳ್ಕೊಳ್ಳಲ್ಲ ಹೇಳು? ಏನಾದರೂ ತಿಳ್ಕೊಂಡ್ಲಿ ಬಿಡು ಮಗ, ನನಗದ್ರ ಬಗ್ಗೆ ಚಿಂತೆ ಇಲ್ಲ. ನೋಡು ಮಧು, ಈ ವಿಷಯ ಅವಳಿಗೆ ಗೊತ್ತಾಗಿ ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋವರೆಗೂ ನೀನು ಸ್ವಲ್ಪ ಹುಷಾರಾಗಿರು, ಸ್ವಲ್ಪ ತಾಳ್ಮೆಯಿಂದ ಇರು, ಆ ಥರ ಬೀಳ್ಬೇಡ. ಬಾ ಹೋಗೋಣ ಇಲ್ಲಿಂದ. ಮಧು, ನಿನಗೆ ಕರೀತಾ ಇರೋದು, ಬಾರೋ.